ಪ್ರಿಯರಾದವರೇ, ಯೇಸುವಿನ ನಾಮದಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಯಾಕೆ ಸೋತು ಹೋಗಿದ್ದೀರಾ? ನಿಮ್ಮ ಪ್ರಾರ್ಥನೆ ಕೇಳಲ್ಪಡಲಿಲ್ಲವಾ? ದೇವರು ಪ್ರಾರ್ಥನೆಗಳನ್ನು ಕೇಳಿದ್ದಾರೆ. ಆತನು ಉತ್ತರ ಕೊಡುವುದಕ್ಕೆ ವೆಯ್ಟ್ ಮಾಡಬೇಕು. ಕೆಲವೊಮ್ಮೆ ಪ್ರಾರ್ಥನೆಗಳಿಗೆ ಉತ್ತರ ಬಂದಿಲ್ಲ ಅಂದರೆ ಏನು ಕಾರಣ? ಇಂದು ಅದನ್ನು ಅರಿತುಕೊಳ್ಳಬೇಕು. ಅದಕ್ಕೆ ಮುಂಚೆ ಇದೇನಿದು ಮನೆ, ನಿಮಗೆ ಅಮೆರಿಕದಲ್ಲಿ ಮನೆ ಇದೆಯಾ ಎಂಬುದಾಗಿ ಕೇಳುತ್ತೀರಾ? ಇದು ನಮ್ಮ ಮನೆಯಲ್ಲ. ಈ ಮನೆ ನೋಡೋದಕ್ಕೆ ನಾವು ಬಂದಿದ್ದೇವೆ. ವಿಶ್ವಪ್ರಖ್ಯಾತಿ ಹೊಂದಿರುವ ಡಾಕ್ಟರ್ ಬಿಲ್ಲಿ ಗ್ರಹಾಮ್ ಅವರು ಚಿಕ್ಕವರಾಗಿದ್ದಾಗ ಇದು ಅವರ ತಂದೆ ಕಟ್ಟಿದಂಥ ಮನೆ. ಅವರು ಇಲ್ಲಿಯೇ ಬೆಳೆದರು. ಇದು ಅಮೆರಿಕದಲ್ಲಿ ನಾರ್ತ್ ಕ್ಯಾರೋಲೈನಾ ಎಂಬಂಥ ಒಂದು ರಾಜ್ಯ ಇದೆ. ಅಲ್ಲಿ ಶಾಲೆಟ್ ಎಂಬಂಥ ಒಂದು ಪಟ್ಟಣ. ಇದುವೇ ಅವರ ಸ್ವಂತ ಊರು, ಸ್ವಂತ ಸ್ಥಳ. ಇಲ್ಲಿ ಡಾಕ್ಟರ್ ಬಿಲ್ಲಿ ಗ್ರಹಾಮ್ ಅವರ ತಂದೆಯವರು 1927ನೇ ವರ್ಷ, ಆಗಿನ ಕಾಲದಲ್ಲಿ $9,000ಗೆ ಈ ಮನೆಯನ್ನು ಕಟ್ಟಿದ್ದಾರೆ. ಆಗ ಆ ಸಮಯದಲ್ಲಿ ಮನೆಯೊಳಗೆ ಬಾತ್ರೂಮ್, ರೆಸ್ಟ್ ರೂಮ್ ಅದನ್ನೆಲ್ಲ ಕಟ್ಟಿರುವುದು ಬಾಲಕನಾಗಿದ್ದಂಥ ಡಾಕ್ಟರ್ ಬಿಲ್ಲಿ ಗ್ರಹಾಮ್ ಅವರಿಗೆ ಬಹಳ ಸಂತೋಷ. ಯಾಕೆಂದರೆ ಆ ಕಾಲದಲ್ಲಿ ಒಳಗೆ ಅದನ್ನೆಲ್ಲ ಇಡುತ್ತಾ ಇರಲಿಲ್ಲವಲ್ಲ, ಆದರೆ ಫಸ್ಟ್ ಟೈಮ್ ಆ ರೀತಿ ಕಟ್ಟಿದ್ದರಿಂದ ಅದನ್ನು ನೋಡುವಾಗ ಇವರಿಗೆ ಬಹಳ ಸಂತೋಷ. ಈ ಒಂದು ಮನೆಯಲ್ಲಿಯೇ ಅವರು ಬೆಳೆದಿದ್ದಾರೆ. ಆ ಒಂದು ಮನೆ ಇಲ್ಲಿ ಶಾಲೆಟ್ನಿಂದ ಸುಮಾರು 20 ಕಿಲೋಮೀಟರ್ ದೂರದಲ್ಲಿ ಇದೆ. ಹಾಗೆ ಇದು ಕೂಡ ಅವರಿಗೆ ಸ್ವಂತವಾದಂಥ ಒಂದು ಸ್ಥಳ. ಇಲ್ಲಿ ಬಿಲ್ಲಿ ಗ್ರಹಾಮ್ ಲೈಬ್ರರಿ ಎಂಬುದಾಗಿ ಸುಂದರವಾದ ಒಂದು ಸ್ಥಳವನ್ನು ಏರ್ಪಡಿಸಿಟ್ಟಿದ್ದಾರೆ. ಈ ಮ್ಯೂಸಿಯಂ ಅನ್ನು ಉದ್ಘಾಟಿಸುವುದಕ್ಕೆ ಅಮೆರಿಕದ 9 ಪ್ರೆಸಿಡೆಂಟ್ಗಳು ಅಧ್ಯಕ್ಷರುಗಳಾಗಿ ಕಾರ್ಯನಿರ್ವಹಿಸಿದರಲ್ವ, ಅಂತ 9 ಜನರು ಕೂಡಿ ಬಂದು ಇದನ್ನು ಉದ್ಘಾಟಿಸಿದ್ದಾರೆ. ಅಷ್ಟು ಪ್ರಬಲರಾಗಿದ್ದಂಥ ಒಬ್ಬ ದೇವ ಮನುಷ್ಯರು ಡಾಕ್ಟರ್ ಬಿಲ್ಲಿ ಗ್ರಹಾಮ್ ಅವರು. ಅವರು ಸತ್ತ ನಂತರ ಅವರು ಅವರ ಹೆಂಡತಿ ಇಬ್ಬರೂ ಕೂಡ ಈ ಒಂದು ಸ್ಥಳದಲ್ಲಿ, ಈ ಒಂದು ಕ್ಯಾಂಪಸ್ನಲ್ಲಿಯೇ ಅವರನ್ನು ಸಮಾಧಿ ಮಾಡಿದ್ದಾರೆ. ಹಾಗೆ ಅವರೊಟ್ಟಿಗೆ ಕೊನೆಯವರೆಗೂ ಸೇವೆ ಮಾಡಿ ಬಹಳ ಅನ್ಯೋನ್ಯವಾಗಿ ಇದ್ದಂಥ 3 ಜನರನ್ನು ಕೂಡ ಇದೇ ಸ್ಥಳದಲ್ಲಿ ಸಮಾಧಿ ಮಾಡಿದ್ದಾರೆ. ಆ ರೀತಿಯಾದ ಒಂದು ಮುಖ್ಯವಾದಂಥ ಒಂದು ಸ್ಥಳ ಇದು. ಇದು ಅವರು ಬಾಳಿದಂಥ ಒಂದು ಮನೆ. ಮತ್ತೆ ಈ ಮನೆ 20 ಕಿಲೋಮೀಟರ್ ದೂರದಲ್ಲಿ ಇತ್ತು. ಇಲ್ಲಿಗೆ ಹೇಗೆ ಬಂದಿತೆಂದು ಕೇಳಿದರೆ, ಈ ಮನೆಯನ್ನು ಅಸ್ತಿವಾರದ ಸಮೇತ ಹಾಗೆ ಎತ್ತಿ ಇಲ್ಲಿಗೆ ಸ್ಥಳಾಂತರ ಮಾಡಿದ್ದಾರೆ. ಈಗ ಈ ಸ್ಥಳವನ್ನು ನೋಡುವುದಕ್ಕೆ ಲೋಕದೆಲ್ಲೆಡೆಯಿಂದ ಜನರು ಬರುತ್ತಾರೆ, ಬಂದು ಇದನ್ನೆಲ್ಲ ನೋಡುತ್ತಾರೆ. ಬಹಳ ಸುಂದರವಾದಂಥ ಸ್ಥಳ, ಪ್ರಕೃತಿಯ ಮಧ್ಯೆ ಇರುವಂಥ ಒಂದು ಸ್ಥಳ. ನೀವು ಅಮೆರಿಕಾಗೆ ಬಂದರೆ ಖಂಡಿತವಾಗಿ ಈ ಸ್ಥಳಕ್ಕೆ ಬಂದು ನೋಡಬೇಕು. ಯಾಕೆಂದರೆ ಒಬ್ಬ ದೇವ ಮನುಷ್ಯರು ಬಾಳಿದಂಥ ಒಂದು ಸ್ಥಳ, ಅವರನ್ನು ಸಮಾಧಿ ಮಾಡಿರುವಂಥ ಒಂದು ಸ್ಥಳ. ನೀವು ಖಂಡಿತವಾಗಿ ಬಂದು ಈ ಸ್ಥಳವನ್ನು ನೋಡಬೇಕು. ನಾನು ರಕ್ಷಣೆ ಹೊಂದಿದ ನಂತರ ದೇವರ ಬಳಿಯಲ್ಲಿ ಬಹಳ ಆಸೆಯಿಂದ ಕೇಳಿದ್ದು, ದೇವರು 2 ದೇಶಕ್ಕೆ ನನ್ನನ್ನು ಕರೆದುಕೊಂಡು ಹೋಗಿ. ಮೊದಲು ಇಸ್ರೇಲ್ ದೇಶ, ಯೇಸು ಹುಟ್ಟಿ ಬೆಳೆದು ಸೇವೆ ಮಾಡಿದಂಥ ಒಂದು ಸ್ಥಳ. ಇದೆಲ್ಲ 70ಗಳ ಆ ಒಂದು ಆರಂಭದಲ್ಲಿ. ಇನ್ನೊಂದು, ನನ್ನನ್ನು ಅಮೆರಿಕಾಗೆ ಕರೆದುಕೊಂಡು ಹೋಗಬೇಕು. ಯಾಕೆಂದರೆ ಇಲ್ಲಿ ಬಂದು ಸೇವೆ ಮಾಡೋದಕ್ಕೆ, ಪ್ರಸಂಗ ಮಾಡೋದಕ್ಕೆ ಅಲ್ಲ, ಆಸೆ ನನಗೆ ಇಲ್ಲ.
ಡಾಕ್ಟರ್ ಬಿಲಿಗ್ರಾಹಮ್ ಅವರು ಸೇವೆ ಮಾಡಿದಂಥ ಸ್ಥಳಗಳನ್ನು ನೋಡಬೇಕು. ಓರಲ್ ರಾಬರ್ಟ್ಸ್ ಎಂಬಂಥ ದೇವ ಮನುಷ್ಯರು ಪ್ರೇಯರ್ ಟವರನ್ನೆಲ್ಲ ಕಟ್ಟಿದ್ದಾರೆ, ಪ್ರಾರ್ಥನಾ ಗೋಪುರ. ಅವರು ಸೇವೆ ಮಾಡಿದಂಥ ಸ್ಥಳ TL Osborne ಎಂಬಂಥ ದೇವ ಮನುಷ್ಯರು, ಅವರ ಆಸ್ಬೋರ್ನ್ ಫೌಂಡೇಶನ್ ಇದೆ ಒಕ್ಲಹೋಮಾದಲ್ಲಿ. ಇದನ್ನೆಲ್ಲ ನಾನು ನೋಡಬೇಕೆಂಬುದಾಗಿ ನನಗೊಂದು ಆಸೆ ಇತ್ತು, ಆದ್ದರಿಂದ ನಾನು ಕೇಳಿದೆನು. ಆದರೆ ಈಗ ದೇವರು ನೋಡಿರಿ, ಪ್ರತಿ ವರ್ಷವೂ ಕೂಡ ಇಲ್ಲಿಗೆ ಕರೆತಂದು ಇಲ್ಲಿ ಸೇವೆಯನ್ನು ಮಾಡುವಂತೆ ಮಾಡಿದ್ದಾರೆ. ಶಾರ್ಲೆಟ್ನಲ್ಲಿ ಕೂಡ ಒಂದು ಸೇವೆಯನ್ನು ನೆರವೇರಿಸೋದಕ್ಕೆ ದೇವರು ಸಹಾಯ ಮಾಡಿದರು. ಈಗ ದೇವರು ನನಗೇನು ಹೇಳುತ್ತಾರೆಂಬುದಾಗಿ ಹೇಳಿ ಅನ್ನುತ್ತೀರಾ? ಯೋಹಾನ 15ನೇ ಅಧ್ಯಾಯ 7ನೇ ವಾಕ್ಯ, ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ ನೆಲೆಗೊಂಡಿದ್ದರೆ ಏನು ಬೇಕಾದರೂ ಬೇಡಿಕೊಳ್ಳಿರಿ, ಅದು ನಿಮಗೆ ದೊರೆಯುವುದು. ದೇವರು ಹೇಳುತ್ತಾರೆ, ಮಗನೇ ಮಗಳೇ, ನೀನು ಏನನ್ನು ಕೇಳುತ್ತೀಯೋ ನಾನದನ್ನು ನೆರವೇರಿಸುತ್ತೇನೆಂಬುದಾಗಿ ದೇವರು ನಿಮಗೆ ಮಾತು ಕೊಡುತ್ತಾರೆ. ಏನು ಬೇಕು? ಕೆಲಸವ, ಸೌಖ್ಯವ, ಬಿಡುಗಡೆಯ, ಮಕ್ಕಳ ವಿವಾಹ ಕಾರ್ಯವ, ಗರ್ಭದ ಆಶೀರ್ವಾದವ, ಮನೆ ಕಟ್ಟಬೇಕಾ, ಏನು ಬೇಕು? ನೀವೇನೇ ಕೇಳಿಕೊಂಡರೂ ಕೂಡ ಅದು ನಿಮಗೆ ದೊರೆಯುವುದು. ದೇವರು ಮಾತು ಕೊಟ್ಟಿದ್ದಾರಲ್ಲ, ಆತನು ಸುಳ್ಳು ಹೇಳುವುದಿಲ್ಲ. ಆದರೆ ಏನೋ ನಡೆಯುತ್ತಾ ಇಲ್ಲ, ನಾನು ದಿನಾ ಕೇಳುತ್ತಾ ಇದ್ದೇನೆ, ನೀವು ಪ್ರತಿನಿತ್ಯವೂ ಕೂಡ ಪ್ರಾರ್ಥಿಸುವುದಕ್ಕೆ ಹೇಳುವಾಗ ಪ್ರಾರ್ಥಿಸುತ್ತೇನೆ, ಏನು ನಡೆದ ಹಾಗೆ ಕಾಣುತ್ತಾ ಇಲ್ಲ. ಯೇಸು ಏನು ಹೇಳುತ್ತಾನೆ ಚೆನ್ನಾಗಿ ಗಮನಿಸಿರಿ. ಮೊದಲನೆಯದಾಗಿ, ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ ನೆಲೆಗೊಂಡಿದ್ದರೆ, ಇದೆರಡನ್ನು ಗಮನಿಸಬೇಕು. ನೀವು ಯೇಸುವಿನಲ್ಲಿ ಚೆನ್ನಾಗಿ ನೆಲೆಗೊಂಡಿದ್ದೀರಾ? ಕೆಲವೊಮ್ಮೆ ನೆಲೆಗೊಂಡಿರುವುದಿಲ್ಲ. ಒಂದು ದಿನ ಪ್ರಾರ್ಥನೆ ಮಾಡಿದರೆ ಇನ್ನೊಂದು ದಿನ ಪ್ರಾರ್ಥನೆ ಮಾಡುವುದಿಲ್ಲ. ಒಂದು ವಾರ ಸರಿಯಾಗಿ ಚರ್ಚ್ಗೆ ಹೋಗುತ್ತೀರಿ, ದೇವರನ್ನು ಹುಡುಕುತ್ತೀರಿ, ಮುಂದಿನ ವಾರ ನೀವು ಹೋಗುವುದೇ ಇಲ್ಲ. ದೇವರಲ್ಲಿ ನೆಲೆಗೊಂಡಿಲ್ಲವಲ್ಲ, ಅರ್ಧಂಬರ್ಧವಾಗಿ ಇದ್ದೀರಲ್ಲವ. ಒಂದು ದಿನ ಪ್ರಾರ್ಥಿಸುವುದು, ಇನ್ನೊಂದು ದಿನ ಪ್ರಾರ್ಥಿಸುವುದಿಲ್ಲ. ಒಂದು ದಿನ ದೇವರನ್ನು ಹುಡುಕುವುದು, ಇನ್ನೊಂದು ದಿನ ಹುಡುಕುವುದಿಲ್ಲ. ಒಂದು ದಿನ ಸತ್ಯವೇದವನ್ನು ಓದುವುದು, ಇನ್ನೊಂದು ದಿನ ಓದುವುದಿಲ್ಲ. ಮತ್ತೆ ಹೇಗೆ ದೇವರು ನೀವು ಕೇಳುವುದನ್ನು ಕೊಡುವುದಕ್ಕೆ ಸಾಧ್ಯ? ನೀವು ಆತನಲ್ಲಿ ನೆಲೆಗೊಂಡಿರಬೇಕು. ಅಷ್ಟು ಮಾತ್ರವಲ್ಲ, ನನ್ನ ವಾಕ್ಯಗಳು ನಿಮ್ಮಲ್ಲಿ ನೆಲೆಗೊಂಡಿರಬೇಕು. ಆದ್ದರಿಂದಲೇ ನೀವು ಪ್ರಾರ್ಥನೆ ಮಾಡುವಾಗ ಸತ್ಯವೇದವನ್ನು ಓದಿ ನೀವು ಪ್ರಾರ್ಥನೆ ಮಾಡಬೇಕು. ನೀವು ಪ್ರತಿನಿತ್ಯವೂ ಕೂಡ ಸತ್ಯವೇದವನ್ನು ಓದಿ ಧ್ಯಾನಿಸಿ ದೇವರ ವಾಕ್ಯಗಳಿಗೆ ನೀವು ಅವಕಾಶ ಕೊಡಬೇಕು. ಆ ವಾಕ್ಯಗಳು ಹೃದಯದಲ್ಲಿ ಬರಬೇಕು. ನೀವು ಯೇಸುವಿನಲ್ಲಿ ನೆಲೆಗೊಂಡಿರಬೇಕು, ಆತನ ವಾಕ್ಯಗಳು ನಿಮ್ಮಲ್ಲಿ ನೆಲೆಗೊಂಡಿರಬೇಕು. ಆಗ ನೀವೇನೇ ಕೇಳಿಕೊಂಡರೂ ದೇವರು ತಕ್ಷಣವೇ ಅದನ್ನು ನೆರವೇರಿಸುವರು. ಬಹಳ ಸಿಂಪಲ್. ದೇವರು ಕಷ್ಟವಾಗಿರುವುದನ್ನು ಕೇಳಿದರ? ಆದ್ದರಿಂದ ಇಂದು ಒಪ್ಪಿಸಿಕೊಡಿ, ದೇವರ, ನಾನು ನಿಮ್ಮಲ್ಲಿ ನೆಲೆಗೊಂಡಿರುವೆನು, ಒಂದು ದಿನ ಕೂಡ ನಾನು ಅಗಲಿ ಹೋಗುವುದಿಲ್ಲ, ನಾನು ಪ್ರತಿನಿತ್ಯ ನಿಮ್ಮನ್ನು ಹುಡುಕುವೆ, ನಿಮ್ಮ ಪ್ರಸನ್ನತೆಯಲ್ಲಿ ಕಾದಿರುವೆ ಎಂಬುದಾಗಿ ಹೇಳಿರಿ. ನಿಮ್ಮ ವಾಕ್ಯಗಳು ನನ್ನಲ್ಲಿ ನೆಲೆಗೊಂಡಿರುವುದಕ್ಕೆ ಒಪ್ಪಿಸಿಕೊಡುತ್ತೇನೆ. ವಾಕ್ಯಗಳನ್ನು ಓದುವೆನು, ಧ್ಯಾನಿಸುವೆನು, ಹೃದಯದಲ್ಲಿ ಇಟ್ಟುಕೊಳ್ಳುವೆನು, ಅದರಂತೆ ಬಾಳುತ್ತೇನೆಂಬುದಾಗಿ ಒಪ್ಪಿಸಿಕೊಡಿ. ಇಂದು ನೀವೇನು ಕೇಳುತ್ತೀರೋ ಅದರಂತೆ ದೇವರು ಖಂಡಿತ ಕಾರ್ಯ ಮಾಡುವರು. ಇಂದು ನಿಮ್ಮನ್ನು ಒಪ್ಪಿಸಿಕೊಡಿ ಸಾಕು, ನಿಮ್ಮನ್ನು ಪೂರ್ಣವಾಗಿ ಒಪ್ಪಿಸಿಕೊಡಿ. ದೇವರೇ, ನನ್ನನ್ನು ಕ್ಷಮಿಸಿರಿ, ನಾನು ಅರ್ಧಂಬರ್ಧವಾಗಿದ್ದೆ, ನಾನು ನೆಲೆಗೊಳ್ಳಲಿಲ್ಲ, ನಿಮ್ಮ ವಾಕ್ಯಕ್ಕೆ ಪ್ರಾಮುಖ್ಯತೆ ಕೊಡಲಿಲ್ಲ. ಇಂದು ನನ್ನನ್ನು ಒಪ್ಪಿಸಿ ಕೊಡುತ್ತೇನೆ, ನಿಮ್ಮಲ್ಲಿ ನೆಲೆಗೊಂಡಿರುವುದಕ್ಕೆ ಒಪ್ಪಿಸಿಕೊಡುತ್ತೇನೆ. ನಿಮ್ಮ ವಾಕ್ಯಕ್ಕೆ ಪ್ರಾಮುಖ್ಯತೆಯನ್ನು ಕೊಟ್ಟು ಅದನ್ನು ಜೀವಿತದಲ್ಲಿ ಸ್ವಂತ ಮಾಡಿಕೊಳ್ಳುವೆ.
ಈಗ ನೀವು ಮಾತು ಕೊಟ್ಟಂತೆ ನಾನು ಕೇಳುವುದನ್ನು ನೆರವೇರಿಸಿಕೊಡಿರಿ. ಪ್ರಾರ್ಥಿಸಿ ನೋಡಿರಿ, ನಿಮ್ಮ ಜೀವಿತದಲ್ಲಿ ಅದ್ಭುತ ನಡೆಯುತ್ತದೆ. ಪ್ರಾರ್ಥಿಸುವಿರಾ? ಹಾಗೆ ಹೃದಯದಲ್ಲಿ ಕೈ ಇಟ್ಟುಕೊಂಡು ಹೇಳಿರಿ, ದೇವರೇ, ನಾನು ಯಾವಾಗಲೂ ನಿಮ್ಮಲ್ಲಿ ನೆಲೆಗೊಂಡಿರಬೇಕು, ಅದಕ್ಕೆ ಒಪ್ಪಿಸಿ ಕೊಡುತ್ತೇನೆ. ನಿಮ್ಮ ವಾಕ್ಯಗಳು ನನ್ನಲ್ಲಿ ಯಾವಾಗಲೂ ನೆಲೆಗೊಂಡಿರಬೇಕು, ಅದಕ್ಕೆ ಕೃಪೆ ಕೊಡಿರಿ, ನನ್ನನ್ನು ಒಪ್ಪಿಸಿ ಕೊಡುತ್ತೇನೆ. ನನ್ನನ್ನು ಅರ್ಪಿಸಿರುವುದರಿಂದ ನಾನೇನೇ ಕೇಳಿದರೂ ಕೊಡುತ್ತೇನೆಂಬುದಾಗಿ ಹೇಳಿದ್ದೀರಿ. ಇಂದು ನನಗೆ ಈ ಕಾರ್ಯದಲ್ಲಿ ಒಂದು ಅದ್ಭುತ ನಡೆಯಬೇಕು, ಈ ಕಾರ್ಯದಲ್ಲಿ ಒಂದು ಬಿಡುಗಡೆ ಬೇಕು, ಈ ಕಾರ್ಯದಲ್ಲಿ ಒಂದು ಅದ್ಭುತ ನಡೆಯಬೇಕು. ಯೇಸುವಿನ ನಾಮದಲ್ಲಿ ಅದನ್ನು ಮಾಡುತ್ತೀರಿ. ನಾನು ನಂಬುತ್ತೇನೆ, ನಾನು ಎದುರು ನೋಡುತ್ತೇನೆ, ಅದ್ಭುತಗಳನ್ನು ಕಾಣುತ್ತೇನೆ. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.
Jesus redeem Kannada YouTube channel ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.